ಮನೆಯಲ್ಲಿ ಒಪ್ಪುವುದಿಲ್ಲ ಎಂಬ ಕಾರಣಕ್ಕೆ ಸುಮ್ಮನಾಗಿದ್ದ ನರಸಿಂಹ, ಪ್ರವಾಸಕ್ಕೆ ಹೋಗುವ ವಿದ್ಯಾರ್ಥಿಗಳ ಪಟ್ಟಿಯಲ್ಲಿ ಕವನ ಹೆಸರು ಕೇಳಿ ಒಂದು ನಿರ್ಧಾರವನ್ನು ಮಾಡಿದ. ಅದೇನೆಂದರೆ, ಪ್ರವಾಸಕ್ಕೆ ಹೋಗಲು ಇನ್ನು ತುಂಬ ದಿನಗಳು ಇದ್ದುದರಿಂದ ರಜೆ ದಿನಗಳಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದ. ಹಳ್ಳಿ ಕಡೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳತ್ರ ಕೆಲಸ ಮಾಡಿಸಬಾರದು, ಇದು ಕಾನೂನು ಬಾಹಿರ ಎಂಬ ವಿಷಯ ತುಂಬ ಜನಕ್ಕೆ ತಿಳಿಯದ ಕಾರಣ ಪ್ರವಾಸದ ಶುಲ್ಕವನ್ನು ಸ್ವತಃ ಅವನ ಶ್ರಮದಿಂದ ಸಂಪಾದಿಸಿದ್ದ. ಅಂದು ಪ್ರವಾಸಕ್ಕೆ ಹೊರಡುವ ದಿನ ಹಣ ಪಾವತಿಸಿದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲೆಯ ಆವರಣದಲ್ಲಿ ನಿಗದಿತ ಸಮಯಕ್ಕೆ ಬರುವಂತೆ ಶಿಕ್ಷಕರು ಸೂಚಿಸಿದ್ದರು. ಆ ಸಮಯಕ್ಕೆ ಅಲ್ಲಿಗೆ ಬಂದ ನರಸಿಂಹನನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ. ಯಾಕೆ ಅಂತಂದರೆ ಇವನು ಹಣವನ್ನು ಪ್ರವಾಸದ ತಯಾರಿಯ ಕೊನೆಯ ದಿನಗಳಲ್ಲಿ ಪಾವತಿಸಿದ್ದ. ಹಾಗೆ ಅವನು ಪ್ರವಾಸಕ್ಕೆ ಬರುವುದಾಗಿ ಯಾರಲ್ಲಿಯೂ ಹೇಳಿರಲಿಲ್ಲ. ಅವನನ್ನು ನೋಡಿ ಅವನ ಜೊತೆಗಿದ್ದ ಸೀನಿಯರ್ಸ್ ಫ್ರೆಂಡ್ಸಿಗೂ ಖುಷಿಯಾಯಿತು. ಎಲ್ಲರೂ ಬಸ್ಸತ್ತಿ ಪ್ರವಾಸಕ್ಕೆ ಹೊರಟರು. ಸಾಗುವ ದಾರಿಯಲ್ಲಿ ಅಂತ್ಯಾಕ್ಷರಿ ಮತ್ತು ಹಾಸ್ಯಮಯ ಹರಟೆಗಳಿಗೆ ಕೊರತೆಯೇನೂ ಇರಲಿಲ್ಲ. ಈ ಮಧ್ಯೆ ಆಗಾಗ ಕವನಾಳನ್ನು ಮಾತನಾಡಿಸುವ ನರಸಿಂಹನ ಪ್ರಯತ್ನವೂ ನಡೆದಿತ್ತು. ಅವಳು ಮಾತನಾಡಿಸದಿದ್ದರೂ ಇವನ ಪ್ರಯತ್ನ ಪ್ರವಾಸದ ಜೊತೆಗೆ ಮುಂದುವರೆದಿತ್ತು. ಅಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸ್ನೇಹಿತರಂತೆ ಜೊತೆಗೂಡಿ ಪ್ರವಾಸದ ಕ್ಷಣಗಳನ್ನು ಸಂತಸದಿಂದ ಅನುಭವಿಸುತ್ತಿದ್ದವರು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಶತ್ರುವಿನ ಶತ್ರು ಮಿತ್ರ ಎಂಬ ಗಾದೆಯಂತೆ ಕವನಾಳನ್ನು ಒಲಿಸಿಕೊಳ್ಳುವಲ್ಲಿ ವಿಫಲನಾಗಿದ್ದ ಸಂತು ಅವನ ಸೀನಿಯರ್ ಆಗಿದ್ದ ಪುನೀತನಿಗೆ ಕವನ ಮೇಲೆ ವಿಶೇಷ ಆಸಕ್ತಿ, I mean crush ಇರುವುದನ್ನು ತಿಳಿದುಕೊಂಡಿದ್ದ. ಈ ಆಸಕ್ತಿಯನ್ನೇ ಪ್ರೀತಿಯನ್ನಾಗಿ ಬದಲಿಸಲು ಅವನಿಗೆ ಕವನಾಳನ್ನು ಪ್ರೀತಿಸುವಂತೆ ಅವನ ಮಾತುಗಳಿಂದ ಪ್ರೇರೇಪಿಸುತ್ತಿದ್ದ. ಇವನ ಮಾತುಗಳಿಂದ ಉತ್ತೇಜಿತನಾಗಿದ್ದ ಪುನೀತ್ ಪ್ರವಾಸದಲ್ಲಿ ಕವನಾಳಿಗೆ ಪ್ರಪೋಸ್ ಮಾಡಿದ್ದ. ಈ ವಿಷಯ ನರಸಿಂಹನ ಗಮನಕ್ಕೆ ಬಂದಿರಲಿಲ್ಲ. ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸುತ್ತಾಟದ ಮೋಜು ಮಸ್ತಿ, ನರಸಿಂಹನ ಪ್ರಯತ್ನ, ಪುನೀತನ ಪ್ರೀತಿ ನಿವೇದನೆ, ಕವನಾಳ ಹಠ, ಸಂತುವಿನ ದ್ವೇಷ ಇವುಗಳ ನಡುವೆ ಪ್ರವಾಸ ಕೊನೆಯ ಹಂತಕ್ಕೆ ತಲುಪಿತ್ತು. ಕೊನೆಯ ಸ್ಥಳದಲ್ಲಿ ಕೊನೆಯದಾಗಿ ಕವನಾಳನ್ನು ನರಸಿಂಹ, ಕವನ, ನಾನು ನಿನ್ನ ಜೊತೆ ಫೋಟೋವೊಂದನ್ನು ತೆಗೆಸಿಕೊಳ್ಳಬೇಕು ಅಂತ ಕೇಳಿದ.
ಅವನು ಹೇಳಿದ್ದು ನನಗೆ ಕೇಳಿಸಿಯೇ ಇಲ್ಲ ಎಂಬಂತೆ ಕವನ ಮುಂದೆ ಹೋದಳು. ಅಲ್ಲಿಯೇ ಇದ್ದ ಸೀನಿಯರ್ ಹುಡುಗಿ ಒಬ್ಬರು ಬಂದು, ನಾನು ನಿನ್ನ ಜೊತೆ ಫೋಟೋವನ್ನು ತೆಗೆಸಿಕೊಳ್ಬೋದಾ ಎಂದು ಫೋಟೋವನ್ನು ತೆಗೆಸಿಕೊಂಡರು. ಪ್ರವಾಸ ಮುಗಿಸಿಕೊಂಡು ಎಲ್ಲರೂ ಮನೆ ಸೇರಿದರು. ಮರುದಿನ ಶಾಲೆಗೆ ಬಂದ ನರಸಿಂಹ ಎಂದಿನಂತೆ ತನ್ನ ಜಾಗದಲ್ಲಿ ಕುಳಿತಿದ್ದ. ಅಲ್ಲಿಗೆ ಬಂದ ಕವನ ಫೋಟೋವೊಂದನ್ನು ಅವನ ಮುಂದೆ ಇಟ್ಟಳು. ಇದೇನು ಅಂತ ಕೇಳಿದ ನರಸಿಂಹನಿಗೆ, ಟೂರ್ ಹೋದಾಗ ಫೋಟೋ ಕೇಳಿದೆ ಅಲ್ವಾ, ಅದಕ್ಕೆ ಕೊಟ್ಟಿದ್ದು ಅಂತ ಹೇಳಿದಳು. ಇದಕ್ಕೆ ನರಸಿಂಹ, ನಾನು ಕೇಳಿದ್ದು ನನ್ನ ಜೊತೆಗಿನ ಫೋಟೋ, ಸಿಂಗಲ್ ಫೋಟೋ ಅಲ್ಲ ಎಂದನು. ಕವನ ಏನೂ ಮಾತಾಡದೆ ಅಲ್ಲಿಂದ ಹೊರಟು ಹೋದಳು. ನರಸಿಂಹ ಆ ಫೋಟೋವನ್ನು ತೆಗೆದುಕೊಂಡು ಹಾಸ್ಟೆಲ್ನಲ್ಲಿದ್ದ ಅವನ ಕಬರ್ಡ್ ಒಳಗೆ ಇಟ್ಟುಕೊಂಡಿದ್ದ. ಮೂರ್ನಾಲ್ಕು ದಿನಗಳ ನಂತರ ಆ ಕಬರ್ಡ್ನಲ್ಲಿದ್ದ ಫೋಟೋ ಕಾಣಿಸಲಿಲ್ಲ. ಬಟ್ಟೆಗಳ ಮಧ್ಯೆ ಎಲ್ಲೋ ಸೇರಿರಬೇಕು ಎಂದು ನರಸಿಂಹ ಅತ್ತ ಗಮನ ಕೊಡಲಿಲ್ಲ. ಮತ್ತೆ ಬಟ್ಟೆಗಳನ್ನು ಮಡಚಿಡುವಾಗ ಬಟ್ಟೆ ಮುಗಿದರೂ ಫೋಟೋ ಕಾಣಿಸಲಿಲ್ಲ. ಆಗ ಎಲ್ಲೋಯ್ತು ಈ ಫೋಟೋ, ಏನಾಯಿತು ಅಂತ ಕಬರ್ಡ್ ಪೂರ್ತಿ ಹುಡುಕಲು ಶುರು ಮಾಡಿದ. ತನ್ನ ಸ್ನೇಹಿತರನ್ನು, ಇಲ್ಲಿ ಇಟ್ಟಿದ್ದ ಫೋಟೋ ನೀವೇನಾದರೂ ನೋಡಿದ್ರೇನೋ ಅಂತ ಕೇಳಿದ. ಅವನ ಸ್ನೇಹಿತರು, ನಾವು ನೋಡಿಲ್ಲ ಕಣೋ ಎಂದು ಹೇಳಿದರು. ಎಷ್ಟೇ ಹುಡುಕಿದರೂ ಫೋಟೋ ಮಾತ್ರ ಏನಾಯಿತು ಅಂತ ತಿಳಿಲಿಲ್ಲ. ನರಸಿಂಹನ ಕಬರ್ಡ್ನಲ್ಲಿದ್ದ ಕವನ ಫೋಟೋ ಎಲ್ಲೋಯ್ತು? ಯಾರಾದರೂ ತಗೊಂಡಿದ್ರಾ, ಇಲ್ಲ ಕಳೆದೋಗಿತ್ತಾ? ಮುಂದೇನಾಯಿತು ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯ ಮುಂದಿನ ಭಾಗ ತಿಳಿಯುವ ಆಸಕ್ತಿ ನಿಮ್ಮದಾಗಿದ್ದರೆ ನಮ್ಮ ಪರಿಶ್ರಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟ್ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ.